ಐಡಿಯಾ ವಿಡಿಯೋ ಅಂಗನವಾಡಿ ಮಕ್ಕಳ ತಾಯಂದಿರಿಗೆ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಐಡಿಯಾ ವಿಡಿಯೋವನ್ನು ನೀವು ಆನಂದಿಸಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಇಂದಿನ ಸಭೆಯನ್ನು ಪ್ರಾರಂಭಿಸೋಣ. ಕಳೆದ ವಾರ ನೀಡಲಾದ ವಸ್ತುಗಳನ್ನು ಎಣಿಸಿ ಸಂಖ್ಯೆಗಳನ್ನು ಬರೆಯುವ ಚಟುವಟಿಕೆ ಮತ್ತು ಚಿತ್ರ ನೋಡಿ ಗುರುತಿಸಿ ಮತ್ತು ಬಿಟ್ಟ ಸ್ಥಳ ತುಂಬುವ ವರ್ಕ್ಶೀಟ್ ಮತ್ತು ಅಚ್ಚೆ ಒತ್ತು ವಿಡಿಯೋ ಬಗ್ಗೆ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಈಗ ನೀವು ತಂದಿರುವ ವರ್ಕ್ಶೀಟ್ ಅನ್ನು ಕೈಯಲ್ಲಿ ಹಿಡಿದು ಫೋಟೋ ತೆಗೆದು pratham ಪ್ರತಿನಿಧಿಗೆ ಕಳುಹಿಸೋಣ. ಅಲ್ಲಿಯವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ನಮ್ಮ ಈ ಚಟುವಟಿಕೆಯ ಹೆಸರು ಮಾಡಿ ನೋಡೋಣ.
ತಾಯಂದಿರ ಜೋಡಿಗಳನ್ನು ಮಾಡಿ, ಇಬ್ಬರು ತಾಯಂದಿರಿಗೆ ಮಾಲೆಗಳನ್ನು ನೀಡಿ, ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ಳಿ. 1 2 3 ಎಂದು ಹೇಳಿದಾಗ ಇಬ್ಬರು ತಾಯಂದಿರು ಪರಸ್ಪರ ಹಾರ ಹಾಕಬೇಕು. ಕಡಿಮೆ ಸಮಯದಲ್ಲಿ ತನ್ನ ಆಟವನ್ನು ಪೂರ್ಣಗೊಳಿಸುವ ಜೋಡಿ ವಿಜೇತರಾಗುತ್ತಾರೆ. ಈ ಚಟುವಟಿಕೆ ಆಗೋವರೆಗೆ ವಿಡಿಯೋವನ್ನು ಪಾಸ್ ಮಾಡೋಣ.
ಎಲ್ಲ ತಾಯಂದಿರು ಈ ಚಟುವಟಿಕೆಯನ್ನು ಸಂತೋಷದಿಂದ ಮಾಡಿದ್ದೀರಾ ಎಂದು ನಾವು ಭಾವಿಸುತ್ತೇವೆ. ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಏನಾದರೂ ಹೊಸದನ್ನು ಕಲಿಯೋಣ.
ಈ ವಿಡಿಯೋದ ಮೂಲಕ ಮಕ್ಕಳಿಗೆ ಮಾದರಿಗಳನ್ನು ಮಾಡಲು ಕಲಿಸೋಣ. ಅಲ್ಲದೆ ಈ ಚಟುವಟಿಕೆಯನ್ನು ಮಾಡುವಾಗ ಆಕಾರಗಳು, ಬಣ್ಣಗಳು ಮತ್ತು ಸಂಖ್ಯೆಗಳ ಗುರುತಿಸುವಿಕೆ ಮತ್ತು ಪುನರಾವರ್ತನೆಯನ್ನು ಸಹ ಮಾಡಬಹುದು.
ನೋಡಿ, ಇದು ಸುಂದರವಾದ ಹೊಳೆಯುವ ನಕ್ಷತ್ರ. ಮತ್ತೆ ಇದು ಒಂದು ತ್ರಿಭುಜ, ನಂತರ ಒಂದು ನಕ್ಷತ್ರ, ಮತ್ತೆ ಒಂದು ತ್ರಿಭುಜ, ಮತ್ತೆ ಒಂದು ನಕ್ಷತ್ರ. ಹಾಗಾದರೆ ಮುಂದೆ ಏನು ಬರುತ್ತದೆ ಎಂದು ಈಗ ಹೇಳಿ ನೋಡಿ. ನಕ್ಷತ್ರದ ನಂತರ ಏನಿದೆ ಎಂದು? ತ್ರಿಭುಜ, ತ್ರಿಭುಜದ ನಂತರ ನಕ್ಷತ್ರ. ಆದ್ದರಿಂದ ಇಲ್ಲಿ ತ್ರಿಭುಜ ನಕ್ಷತ್ರದ ನಂತರ ಬರುತ್ತದೆ. ಸರಿಯಾದ ಉತ್ತರ.
ಈಗ ಮುಂದಿನ ಒಗಟು ನೋಡೋಣ. ಮುಂದಿನ ಒಗಟಿನಲ್ಲಿ ಏನಿದೆ? ಇಲ್ಲಿ ಒಂದು ಅರ್ಧದ ಚಂದ್ರವಿದೆ, ಅಂದರೆ ಅರ್ಧಚಂದ್ರ. ಇದರ ನಂತರ ಒಂದು ಚೌಕ, ಮತ್ತೆ ಒಂದು ಅರ್ಧಚಂದ್ರ, ಮತ್ತೆ ಒಂದು ಚೌಕ, ಮತ್ತೆ ಒಂದು ಅರ್ಧಚಂದ್ರ. ಈಗ ಮುಂದೆ ಏನು ಬರುತ್ತದೆ? ಯೋಚಿಸಿ ಯೋಚಿಸಿ ನೋಡಿ. ಚಂದ್ರನ ನಂತರ ಏನು ಬಂದಿದೆ? ಚೌಕ. ಆದ್ದರಿಂದ ಇಲ್ಲಿಯೂ ಸಹ ಅರ್ಧಚಂದ್ರನ ನಂತರ ಚೌಕ ಬರುತ್ತದೆ. ಸರಿಯಾದ ಉತ್ತರ. ನೋಡಿ, ಈಗ ಮುಂದಿನದಕ್ಕೆ ಹೋಗೋಣ. ಇಲ್ಲಿ ಇದೆ 1, 2, 3, 4, 5, ಅಂದರೆ ಇದು ಪಂಚಭುಜ, ಮತ್ತೆ ಇದು ಒಂದು ಹೃದಯದ ಆಕೃತಿ. ನಂತರ ಇದು ಸೇರಿಸಲಾಗಿದೆ, ಅಂದರೆ ಪ್ಲಸ್ ಆಕೃತಿ. ಮತ್ತೆ ಒಂದು ಪಂಚಭುಜ, ಮತ್ತೆ ಒಂದು ಹೃದಯ. ಈಗ ಏನು ಬರುತ್ತದೆ? ಯೋಚಿಸಿ ನೋಡಿ. ಮೊದಲು ನಾವು ಇಲ್ಲಿ ಗಮನ ಹರಿಸೋಣ. ಇಲ್ಲಿ ಇದು ಪಂಚಭುಜ, ಮತ್ತೆ ಒಂದು ಹೃದಯದ ಆಕೃತಿ, ಮತ್ತೆ ಒಂದು ಪ್ಲಸ್ ಇತ್ತು, ಸರಿನಾ? ಆದ್ದರಿಂದ ಪಂಚಭುಜ ಮತ್ತು ಹೃದಯದ ಆಕೃತಿಯ ನಂತರ ಪ್ಲಸ್ ಬರುತ್ತದೆ. ಈಗ ಮುಂದಿನದನ್ನು ನೋಡಿ. ಮುಂದಿನ ಒಗಟಿನಲ್ಲಿ 2 ಇದೆ, ನಂತರ 3 ಇದೆ. ಈಗ 3 ನಂತರ 3ಕ್ಕಿಂತ ದೊಡ್ಡದಾಗಿರಬೇಕು. ಇಲ್ಲಿ ನೋಡಿ, ಇಲ್ಲಿ 1 1 ಬರುತ್ತದೆಯೇ? ಇಲ್ಲಿ ಇಲ್ಲ ಇಲ್ಲ. 5 ಅದು ತುಂಬಾ ದೊಡ್ಡದಾಯಿತು. 2ರಿಂದ ಒಂದು ಹೆಜ್ಜೆ ದೊಡ್ಡದು 3ಕ್ಕೆ. ಆದ್ದರಿಂದ 3ರಿಂದ ಒಂದು ಹೆಜ್ಜೆ ಹೋಗಬೇಕು, ಅಂದರೆ 4 ಇಲ್ಲಿ ಬರುತ್ತದೆ.
ನಿಮಗೆ ಈ ವಿಡಿಯೋ ಉಪಯೋಗವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ನೋಡೋಣ. ಮನೆಗೆ ಹೋಗಿ ಮಕ್ಕಳಿಂದ ಈ ಚಟುವಟಿಕೆಯನ್ನು ಮಾಡಿಸಿ. ಚೆಂಡನ್ನು ಟಬ್ ಅಥವಾ ಬಕೆಟ್ಗೆ ಎಸೆಯುವ ಚಟುವಟಿಕೆಯನ್ನು ಮಕ್ಕಳಿಗೆ ಮಾಡಿಸಿ. ಖಾಲಿ ಜಾಗದಲ್ಲಿ ಸರಿಯಾದ ಸಂಖ್ಯೆಗಳನ್ನು ಬರೆಯುವ ಅಭ್ಯಾಸ ಹಾಳೆಯನ್ನು ಮನೆಯಲ್ಲಿ ಮಕ್ಕಳೊಂದಿಗೆ ಪೂರ್ಣಗೊಳಿಸಿ. ಮಗುವಿಗೆ ಕೊಟ್ಟಿರುವ ಚಟುವಟಿಕೆ ಮತ್ತು ಅಭ್ಯಾಸ ಹಾಳೆ ಮಾಡಲು ಸಂತೋಷವಾಯಿತೇ? ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇಂದಿನ ಸಭೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ ಹೊಸ ವಿಷಯದ ಬಗ್ಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಿಮ್ಮ ಮತ್ತು ಕುಟುಂಬದವರ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.